ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಪ್ರಮೋಷನ್ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು. ಮುಂಚೆನೇ ಹೇಳ್ತಾ ಇದ್ದೀನಿ, ಇದು ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್. ಚಿಕ್ಕ ಪುಟ್ಟದಾಗಿ ಬಿಸ್ನೆಸ್ ಮಾಡ್ತಾ ಇರುವಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕದಾಗಿ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಯಾವುದೇ ಹಣ ತಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಅಲ್ಲ. ಏನು ಇವರು ಬಂದು ಪ್ರಶಾಂತ್ ಅಂದ್ಬಿಟ್ಟು ಬಾಗಲಕೋಟೆಯ ಬನಹಟ್ಟಿಯಿಂದ ಫೋನ್ ಮಾಡಿದರು. ಇವರು ಬಂದು ಮೂಲತಃ ನೇಕಾರರು, ನೇಕಾರರ ವಂಶದವರೇ. ಇವರ ತಂದೆ ತಾತ ಎಲ್ಲವೂ ಎಲ್ಲರೂ ಕೂಡ ಇದೇ ಒಂದು ಬಿಸ್ನೆಸ್, ಅಂದರೆ ಬಟ್ಟೆಯ ಬಿಸ್ನೆಸ್ಸನ್ನೇ ಮಾಡ್ತಾ ಇರೋಂಥದ್ದು, ನೇಕಾರರ ವೃತ್ತಿಯನ್ನೇ ಮಾಡ್ಕೊಂಡು ಬರ್ತಾಯಿದ್ರು. ಇವರಲ್ಲಿ ಆ್ಯಕ್ಚುಲಿ ನಾನು ಮಾತಾಡ್ಸಿರೋಂತಹ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು ಅನಿಸಿದ್ರು ನನಗೆ. ಯಾಕಂದರೆ ಪಾಪ ಅವ್ರು ಇರೋದನ್ನು ಹೇಳಿದ್ರು, ಭಾಳ ಖುಷಿ ಆಯಿತು. ಹೇಳ್ತೀನಿ ನಾನು, ಇವ್ರದ್ದೇ ಮೂರನೇದು ನಾಲ್ಕನೇದು ತಲೆಮಾರು ಈ ಒಂದು ಬಿಸ್ನೆಸ್ ಮಾಡ್ತಾ ಇರೋದು. ನಾವಾದಮೇಲೆ ಖಂಡಿತ ಯಾರೂ ಮಾಡಲ್ಲ ಮೇಡಮ್, ನಮ್ಮ ನಮಗೆ ಲಾಸ್ಟ್ ಇದು, ಇನ್ನು ನೆಕ್ಸ್ಟು ಯಾರೂ ಬರೋದು ಬೇಡ ನಮ್ಮ ನೆಕ್ಸ್ಟ್ನ ತಲೆಮಾರು. ಯಾಕಂದರೆ ಬೇರೆ ಕೆಲಸಗಳನ್ನ ನೋಡಿದ್ರೆ ಇದರಲ್ಲಿ ಅಷ್ಟು ನಮಗೆ ಲಾಭ ಅನಿಸಲ್ಲ, ಬಟ್ ಇದರಲ್ಲೇ ಮಾಡ್ಕೊಂಬಂದ್ಬಿಡ್ತಾ ಇದ್ದೀವಿ, ಇನ್ನು ಬಿಡೋಕ್ಕಾಗಲ್ಲ ಅದರಿಂದ ಅಂತ ಅಂದ್ಬಿಟ್ಟು ಹೇಳಿದ್ರು. ಕೇಳಿ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಈ ಕುಲ ಕಸುಬುಗಳು ಅಂದರೆ ವಂಶ ಪಾರಂಪರ್ಯವಾಗಿ ಬಂದಂತಹ ಕೆಲಸಗಳೇನಿರುತ್ತೆ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಇದು ಬಟ್ಟೆ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಈ ಆಚಾರಗಳಾಗಿರ್ಬೋದು ಅಥವಾ ಬೊಂಬೆ ಮಾಡೋರಾಗಿರ್ಬೋದು, ಈ ಕರಕುಶಲ ವಸ್ತುಗಳು ಮಾಡ್ತಾರಲ್ಲ ಅವರಾಗಿರ್ಬೋದು, ಯಾರೇ ಆಗಿದ್ರು ಅಷ್ಟೇ ಈ ವಂಶ ಪಾರಂಪರ್ಯವಾಗಿ ಏನು ಬರುತ್ತೆ ಆ ಒಂದು ಕಲೆ, ಅದನ್ನು ಮೀರಿಸುವಂತಹ ಕಲೆ ಯಾವ ಮಿಷಿನಲ್ಲೂ ಬರಲ್ಲ. ಮಿಷಿನ್ ಅದೊಂಥರ ಆರ್ಟಿಫಿಷಿಯಲ್ ಅನಿಸುತ್ತೆ, ಬಟ್ ಇವರು ಅವರೇ ನೇಯ್ದು ಸೀರೆಗಳನ್ನು ರೆಡಿ ಮಾಡ್ತಾರೆ ನೋಡಿ, ಅದ್ಭುತವಾಗಿರುತ್ತೆ. ಆ ಒಂದು ಕೆಲಸಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಏನು ಮಾಡೋದು, ಈಗಿನ ಪ್ರಪಂಚ ಇರೋದೇ ಹಣದ ಮೇಲೆ. ಸೊ ಅವರಿಗೊಂದಿಷ್ಟು ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಇವ್ರ ಹತ್ರ ಬಂದು ಕಾಟನ್ ಸ್ಯಾರಿಗಳು, ಪ್ಯೂರ್ ಕಾಟನ್ ಸ್ಯಾರಿಗಳು, ಸಿಲ್ಕ್ ಕಾಟನ್ ಸ್ಯಾರಿಗಳು ಈ ರೀತಿಯಾಗಿ ಸಿಗುತ್ತೆ. ಇನ್ನು ಇವರೊಂದು ಹೇಳಿದ್ರು, ಜೆನ್ಯೂನಾಗಿ ಹೇಳಿದ್ರು, ಮೇಡಮ್ ಯಾವುದೇ ನೇಕಾರರಾಗಲಿ ನಮ್ಮ ಹತ್ರ ಐದರಿಂದ ಆರು ಡಿಸೈನ್ಗಳು ಸಿಗೋದೇ ಹೆಚ್ಚು. ಯಾಕಂದರೆ ಜಾಸ್ತಿ ಡಿಸೈನ್ಗಳು ಕೊಡ್ಬೋದು, ಬಟ್ ಪ್ರತಿಯೊಂದು ಡಿಸೈನ್ಗೂ ಬೇರೆ ಬೇರೆ ಮಿಷಿನ್ಗಳನ್ನ ತರಬೇಕಾಗತ್ತೆ. ಸೊ ಒಬ್ಬರು ನೇಕಾರರ ಹತ್ರ ಐದರಿಂದ ಆರು ಡಿಸೈನ್ ಅಷ್ಟೇ ಸಿಗೋದು ಅಂತಂದರು. ಜೊತೆಗೆ ಇವ್ರ ಹತ್ರ ಸ್ಯಾರಿಗಳು ಬಂದು ಕೇವಲ ಇನ್ನೂರು ರೂಪಾಯಿಂದ ಶುರುವಾಗುತ್ತೆ. ಪ್ಯೂರ್ ಕಾಟನ್ ಸ್ಯಾರಿಗಳು ಇನ್ನೂರು ರೂಪಾಯಿಂದ ಶುರುವಾಗುತ್ತೆ. ಇನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಇದೆ. ಇವ್ರ ಹತ್ರ ಬಂದು ಯಾರೆಲ್ಲ ಪರ್ಮನೆಂಟ್ ಕಸ್ಟಮರ್ಸ್ ಅಂದರೆ ಅವ್ರು ಹೇಳಿದ್ರು, ಟೀಚರ್ಸ್ಗಳು ಸ್ಯಾರಿಗಳು ಅವ್ರಿಗೆ ಬೇಕಾಗುತ್ತಲ್ಲ, ಸೊ ದಿನ ಒಂದೊಂದು ಸ್ಯಾರಿ ಉಟ್ಕೊಂಡು ಹೋಗ್ಬೇಕಂದ್ರೆ ದಿನ ಸಾವಿರಾರು ರೂಪಾಯಿ ಸ್ಯಾರಿ ತರೋಕ್ಕಾಗತ್ತಾ? ಸೊ ಕಡಿಮೆ ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಸ್ಯಾರಿಗಳು, ಅಂದರೆ ಇವರೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ, ಇವರೇ ನೇಕಾರಿಕೆ ಮಾಡೋದ್ರಿಂದ ಕಡಿಮೆ ಬೆಲೆಗೆ ಕೊಡ್ತಾರೆ. ನಾನು ಅವ್ರನ್ನ ಕೇಳಿದೆ ನಿಮಗೆ ಲಾಸ್ ಆಗಲ್ವಾ ಅಂತ. ಅವ್ರು ಹೇಳಿದ್ರು, ಖಂಡಿತ ಇಲ್ಲ ಮೇಡಮ್, ನಾವು ಅಂಗಡಿಗಳಿಗೆ ಹಾಕಿದ್ರೂ ಕೂಡ ಇನ್ನೂರು ರೂಪಾಯಿಗಿಂತ ಕಡಿಮೆ ಹಾಕಬೇಕಾಗತ್ತೆ. ಜೊತೆಗೆ ಅವ್ರ ಹತ್ರ ಅವ್ರು ತಕ್ಷಣ ದುಡ್ಡು ಕೊಡಲ್ಲ, ಕ್ರೆಡಿಟಲ್ಲಿ, ಅಂದರೆ ಅದು ವ್ಯಾಪಾರ ಆದಮೇಲೆ ನಮಗೆ ದುಡ್ಡು ಕೊಡೋವಂಥದ್ದು. ಸೊ ನಾವು ತಿಂಗ್ಳಾನ್ಗಟ್ಟಲೆ ಕಾಯಬೇಕಾಗತ್ತೆ. ಇಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭನೂ ಜಾಸ್ತಿ ಸಿಗುತ್ತೆ. ನಾವು ನೇರವಾಗಿ ಈ ರೀತಿ ಆನ್ಲೈನಲ್ಲಿ ಏನಾದ್ರು ಕೊಟ್ಟರೆ ಜೊತೆಗೆ ನಮ್ಗೆ ಲಾಭನೂ ಸಿಗುತ್ತೆ, ಮತ್ತು ತಕ್ಷಣ ಕೈಗೆ ಕ್ಯಾಶ್ ಕೂಡ ಸಿಗುತ್ತೆ. ಅದರಿಂದ ನಮಗೊಂಥರ ಇದು ಲಾಭನೇ ಅಂತ ಹೇಳಿದ್ರು. ಸೊ ಅಂಗಡಿಗೆ ಹಾಕದೇ ಜನರಿಗೆ ನೇರವಾಗಿ ಅಂಗಡಿಗೂ ಹಾಕ್ತಾ ಇದ್ದಾರೆ.
ಜನರಿಗೆ ನೇರವಾಗಿ ಆನ್ಲೈನಲ್ಲಿ ಈ ಥರ ರಿಟೇಲ್ ಮಾರಾಟ, ಪರ್ಮನೆಂಟ್ ಕಸ್ಟಮರ್ಸ್ ಹೇಳದ್ನಲ್ಲ, ಈ ಟೀಚರ್ಸ್ಗಳು, ಆಮೇಲೆ ಈ ವಾರ್ಡ್ ಮೆಂಬರ್ಸ್ಗಳು ತುಂಬ ಜನ ತಗೋತಾರಂತೆ. ಯಾಕಂದರೆ ಈ ವಾರ್ಡ್ ಮೆಂಬರ್ಸ್ ರಾಜಕೀಯದವ್ರು ನೋಡಿದಿರಲ್ಲ, ಎಲೆಕ್ಷನ್ ಟೈಮ್ ಬಂತು ಅಂದರೆ ಸ್ಯಾರಿಗಳು, ಕಾಟನ್ ಸ್ಯಾರಿಗಳು ಉಟ್ಕೊಂಡ್ಬರ್ತಾರೆ. ಕೆಲವರು ಡೈಲಿ ಯೂಸ್ ಮಾಡ್ತಾರೆ ಪಾಪ, ಇಲ್ಲ ಅಂತಲ್ಲ. ಬಟ್ ಒಂದು ಎಪ್ಪತ್ತು ಪರ್ಸೆಂಟ್ ರಾಜಕಾರಣಿಗಳು, ಮಹಿಳಾ ರಾಜಕಾರಣಿಗಳು ಈ ಎಲೆಕ್ಷನ್ ಟೈಮ್ನಲ್ಲಿ ಕಾಟನ್ ಸ್ಯಾರಿಗಳನ್ನ ಉಟ್ಕೊಂಡು ಬರ್ತಾರಲ್ಲ ವಾರ್ಡ್ಗಳಿಗೆ. ಸೊ ಅಂಥವ್ರು ವಾರ್ಡ್ ಮೆಂಬರ್ಸ್ಗಳು ಇವ್ರ ಹತ್ರ ತಗೋತಾರಂತೆ, ಅದೇ ಕಾರ್ಪೊರೇಟ್ ಅವರು. ನೆಕ್ಸ್ಟು ಲೆಕ್ಚರರ್ಸು, ಲೆಕ್ಚರರ್ಸ್ ಕೂಡ ಇವ್ರಿಗೆ ಪರ್ಮನೆಂಟಾಗಿ ಬಹಳಷ್ಟು ವರ್ಷಗಳಿಂದ, ಇವರ ತಂದೆ ಕಾಲದಿಂದನೂ ಕೂಡ ಲೆಕ್ಚರರ್ಗಳು ಸಾಕಷ್ಟು ಜನ ಇವ್ರ ಹತ್ರ ಪರ್ಮನೆಂಟ್ ಕಸ್ಟಮರ್ಸ್ ಇದ್ದಾರಂತೆ. ಸೊ ಅಂಗಡಿಗೆ ಹಾಕುವಂತಹ ಬೆಲೆಯಲ್ಲಿ ನೇರವಾಗಿ ಗ್ರಾಹಕರಿಗೆ ಕೊಡ್ತಾಯಿದ್ದಾರೆ ಅಷ್ಟೇ, ಬೇರೆ ಏನು ವ್ಯತ್ಯಾಸ ಇಲ್ಲ. ಸೊ ಅದರಿಂದ ಗ್ರಾಹಕರಿಗೂ ಲಾಭ, ಇವರಿಗೂ ಕೂಡ ತಕ್ಷಣ ಕ್ಯಾಶು ಕೈಗೆ ಸಿಗುತ್ತೆ. ಇನ್ನು ಆಗಲೇ ಹೇಳ್ದಂಗೆ ಇವ್ರ ಹತ್ರ ಬಂದು ಐದರಿಂದ ಆರು ಡಿಸೈನ್ ಅಷ್ಟೇ ಸಿಗೋದು. ಒಬ್ಬ ನೇಕಾರರ ಹತ್ರ ಅದು ಸಿಗೋದೇ ಹೆಚ್ಚಂತೆ. ಜಾಸ್ತಿ ಬಂಡವಾಳ ಪ್ರತಿಯೊಂದು ಮಿಷಿನ್ಗೂ ಅಷ್ಟೊಂದು ಬಂಡವಾಳ ಹಾಕ್ಲಿಕ್ಕೆ ಯಾರ ಕೈಲೂ ಆಗಲ್ಲ ಮೇಡಮ್. ಅದರಿಂದ ಐದರಿಂದ ಆರು ಡಿಸೈನ್ ಅಷ್ಟೇ ಸಿಗೋದು. ಜೊತೆಗೆ ನೇ ಎಲ್ಲೆಲ್ಲಿ ಯಾವ್ಯಾವ ರೀತಿ ಡಿಸೈನ್ ಸಿಗೋದ್ರಿಂದ ನಾವು ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರರೇ ಸೀರೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೋತೀವಿ. ನೇಕಾರಿಕೆ ಯಾರು ಮಾಡ್ತಾಯಿದ್ದಾರೆ ಅವ್ರ ಹತ್ರನೇ ಬೇರೆ ಡಿಸೈನ್ಗಳ ಸ್ಯಾರಿಗಳನ್ನ ಕೂಡ ತಂದು ನಾನು ಸೇಲ್ ಮಾಡ್ತಾಯಿದ್ದೀನಿ. ನಮ್ಮ ಒಂದು ಸ್ಯಾರಿಗಳ ಜೊತೆಗೆ ಬೇರೆ ಡಿಸೈನ್ ಬೇಕು ಅಂದರೆ ಅದನ್ನು ಕೂಡ ನಾನು ಜನರಿಗೆ ತಲುಪಿಸ್ತೀನಿ ಅಂತ ಹೇಳಿದ್ರು. ಸೊ ಇವ್ರ ಹತ್ರ ಬಂದು ಆಗಲೇ ಹೇಳ್ದಂಗೆ ಇನ್ನೂರು ರೂಪಾಯಿಂದ ಪ್ಯೂರ್ ಕಾಟನ್ ಸ್ಯಾರಿಗಳು ಶುರುವಾಗುತ್ತೆ. ಇನ್ನೂರು ರೂಪಾಯಿಂದ ಸಾವಿರ, ಸಾವಿರದ ಐನೂರು ರೂಪಾಯಿ, ಐನೂರು ರೂಪಾಯಿ, ಆರುನೂರು ರೂಪಾಯಿ ಸ್ಯಾರಿಗಳೇ ತುಂಬ ಹೆಚ್ಚಿಗೆ ಓಡೋದಂತೆ. ನಾನ್ನೂರು ರೂಪಾಯಿದು, ಐನೂರು ರೂಪಾಯಿದು, ಆರುನೂರು, ಏಳ್ನೂರು ಹೇಳಿದ್ನಲ್ಲ ಲೆಕ್ಚರರ್ಸ್, ಟೀಚರ್ಸ್ ಎಲ್ಲ ಆ ರೇಂಜಲ್ಲೇ ಜಾಸ್ತಿ ತಗೋತಾರಂತೆ. ಮೂರು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಬಟ್ ಆದರೆ ಹೆಚ್ಚಿಗೆ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ಈ ರೀತಿಯಾದಂತಹ ಸ್ಯಾರಿಗಳನ್ನು ಜನರು ತಗೋತಾರಂತೆ. ಇನ್ನು ನನಗೂ ಕೂಡ ಮೂರು ಸ್ಯಾರಿಗಳ ಕ್ವಾಲಿಟಿ ಚೆಕ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ. ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿದೆ. ಸುಮ್ಮನೆ ಇಲ್ಲದೆ ಇರೋದು ಹೇಳ್ಬಾರ್ದು, ಜೊತೆಗೆ ಜನರಿಗೂ ಮೋಸ ಆಗೋ ಥರ ಚೆನ್ನಾಗಿಲ್ಲ ಅಂದ್ರೂ ಬಹಳ ಚೆನ್ನಾಗಿದೆ ಅಂತೆಲ್ಲ ಹೇಳ್ಬಾರ್ದು. ಸ್ಯಾರಿಗಳ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಕಾಟನ್ ಸ್ಯಾರಿಗಳು. ಇದು ರೇಂಜ್ ಬಂದು ಈ ಸ್ಯಾರಿ ಬಂದು ಐನೂರೈವತ್ತು ರೂಪಾಯಿ. ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿದೆ. ಈ ಸೀರೆಯ ರೇಟ್ ಬಂದು ಐನೂರ ಐವತ್ತು ರೂಪಾಯಿ. ಒಳಗಡೆ ಈ ರೀತಿದೆ. ಮೂರು ಸ್ಯಾರಿಗಳನ್ನು ಕಳಿಸ್ಕೊಟ್ಟಿದ್ದಾರೆ ಮೂರು ರೇಂಜಲ್ಲಿ. ಇದು ಬಂದು ಐನೂರೈವತ್ತು ರೂಪಾಯಿ. ನೆಕ್ಸ್ಟ್ ಈ ಸ್ಯಾರಿ ಬಂದು ಇದು ಬಹಳ ಸ್ಮೂತಾಗಿದೆ. ಇದನ್ನು ಕಂಪೇರ್ ಮಾಡಿದ್ರೆ ಇದು ಮೆಟೀರಿಯಲ್ ಬಹಳ ಸ್ಮೂತಾಗಿದೆ. ಇದು ಬಂದು ಆರುನೂರ ಐವತ್ತು ರೂಪಾಯಿ ಸ್ಯಾರಿಗಳು. ಪ್ಯೂರ್ ಕಾಟನಲ್ಲೂ ಕೂಡ ಏಳೆಂಟು ರೀತಿಯಾದಂತಹ ಕ್ವಾಲಿಟಿ ಬರುತ್ತಂತೆ. ನಾವೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಸ್ಯಾರಿಗಳನ್ನೇ ತಯಾರು ಮಾಡೋದು ಮೇಡಮ್ ಅಂತ ಹೇಳಿದ್ರು. ಬಟ್ ಜನರಿಗೆ ಗೊತ್ತಾಗಲ್ಲ, ಕಾಟನಲ್ಲೇ ಏಳೆಂಟು ರೀತಿ ಬರುತ್ತೆ. ಅದು ಕೆಲವರು ಮೋಸ ಮಾಡೋರು ಮಾಡ್ತಾರೆ. ನಾವು ಈ ರೀತಿಯಾಗಿ ಬಳಸ್ತೀವಿ ಅಂತಂದರು. ಮೆಟೀರಿಯಲ್ ಮಾತ್ರ ಬಹಳ ಸ್ಮೂತಾಗಿದೆ. ಇದು ಬಂದು ಆರುನೂರ ಐವತ್ತು ರೂಪಾಯಿನ ಸೀರೆ. ಇದೊಳಗಡೆ ಎಲ್ಲ ಓಪನ್ ಮಾಡಿದ್ರೆ ಸುಮ್ಮನೆ ವೀಡಿಯೋ ದೊಡ್ಡದಾಗುತ್ತೆ.
ಈ ರೀತಿಯಾಗಿದೆ. ಮೆಟೀರಿಯಲ್ ಮಾತ್ರ ಬಹಳ ಕ್ವಾಲಿಟಿಯಾಗಿದೆ. ಇನ್ನು ಈ ಸ್ಯಾರಿ ಬಂದು ಏಳ್ನೂರೈವತ್ತು ರೂಪಾಯಿ. ಇದು ಫುಲ್ ಪ್ಲೈನ್ ಸ್ಯಾರಿ. ಇದು ಅವೆರಡಕ್ಕಿಂತ ಬಹಳ ಸ್ಮೂತಾಗಿದೆ ಮೆಟೀರಿಯಲ್. ಇದು pure red pure red saree, plain saree, ಬೇರೆ ಏನು ಡಿಸೈನ್ ಗಿಸೈನ್ ಏನೂ ಇಲ್ಲ. ಹೇಳಿದ್ನಲ್ಲ ಈ ಲೆಕ್ಚರರ್ಸು ಮತ್ತು ಈಗ ಯಂಗ್ ಜನ್ರೇಷನ್ ಅವರು ಕೂಡ ಕಾಟನ್ ಸ್ಯಾರಿನ ಬಹಳ ಟ್ರೆಂಡಾಗಿ ಮಾಡ್ಕೊಂಡಿದ್ದಾರೆ. ಅಂಥವ್ರು ಖಂಡಿತವಾಗ್ಲೂ ಪರ್ಚೇಸ್ ಮಾಡೋದು, ಕ್ವಾಲಿಟಿಗೆ ಮೋಸನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಾಟನ್ ಸ್ಯಾರಿ. ಇನ್ನು ಇವ್ರ ಹತ್ರ ಇದು ಬಿಟ್ಟರೆ ಇನ್ನೂ ಸಾಕಷ್ಟು ಡಿಸೈನ್ಗಳಿದೆ, ಅದನ್ನೆಲ್ಲ ಕೂಡ ಪಕ್ಕದಲ್ಲಿ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಹೋಗುತ್ತೆ. ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತಗೋಬೋದು. ಕ್ವಾಲಿಟಿಗಂತೂ ಮೋಸ ಇಲ್ಲ, ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿದೆ. ಇನ್ನು ಇವರ ಒಂದು ಫೋನ್ ನಂಬರ್ ಕೂಡ ಹೇಳ್ತೀನಿ. ಫೋನ್ ನಂಬರ್ ಬಂದು seven four double one six seven four six five four. ಇನ್ನೊಮ್ಮೆ ಹೇಳ್ತೀನಿ, ಏಳು ನಾಲ್ಕು ಒಂದು ಒಂದು ಆರು ಏಳು ನಾಲ್ಕು ಆರು ಐದು ನಾಲ್ಕು. ಪ್ರಶಾಂತ್ ಅಂತ ಅಂದ್ಬಿಟ್ಟು ಫೋನ್ ಆದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು. ಇದರ ಜೊತೆಗೆ all over India all over India Bharat, ಸಂಪೂರ್ಣ ಭಾರತ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾವುದೇ ರೀತಿಯಾದಂಥ ಹಣವನ್ನು ತಗೊಳ್ಳೋದಿಲ್ಲ. ಹೇಳಿದ್ನಲ್ಲ, ಇವರೇ ನೇಕಾರರಾಗಿರೋದ್ರಿಂದ, ಇವರೇ ಮ್ಯಾನುಫ್ಯಾಕ್ಚರರ್ ಆಗಿದ್ದರಿಂದ ಸಂಪೂರ್ಣ ಕರ್ನಾಟಕ ಮಾತ್ರ ಅಲ್ಲ, ಸಂಪೂರ್ಣ ಭಾರತ ಫ್ರೀ ಡೆಲಿವರಿ ಕೊಡ್ತಾರೆ. ಫ್ರೀ ಡೆಲಿವರಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಒಂದು ವಾರ ಆದಮೇಲೆ ಬರುತ್ತೆ, ಹದಿನೈದು ದಿನ ಆದಮೇಲೆ ಬರುತ್ತೆ, ಈ ಥರ ಏನಿಲ್ಲ. ಸ್ಯಾರಿ ಬುಕ್ ಮಾಡಿದ ತಕ್ಷಣ ಕರ್ನಾಟಕ ಆದರೆ ಮೂರು ದಿನದಲ್ಲಿ ಬರುತ್ತೆ. ಬೇರೆ ಕರ್ನಾಟಕ ಬಿಟ್ಟು ಬೇರೆ ಕಡೆ ಆದರೆ ಒಂದೆರಡು ದಿನ ಎಕ್ಸ್ಟ್ರಾ ಆಗ್ಬೋದೇನೋ, ಬಟ್ ಸಂಪೂರ್ಣ ಕರ್ನಾಟಕ ನೀವು ಆರ್ಡ್ರ್ ಮಾಡಿದ ಮೂರೇ ದಿನಕ್ಕೆ ನಿಮ್ಮ ಒಂದು ಕೈಗೆ ಸ್ಯಾರಿ ಬಂದು ತಲುಪುತ್ತೆ. ಫ್ರೀ ಡೆಲಿವರಿ, ಯಾವುದೇ ರೀತಿಯಾದಂತಹ ಹಣವನ್ನು ಕೊಡಬೇಕಾಗಿಲ್ಲ. ಸೊ ನೆಕ್ಸ್ಟ್ ಯಾರಾದರೂ ಸ್ಯಾರಿ ಶಾಪಿಂಗ್ ಮಾಡ್ತಾಯಿದ್ರೆ ಒಮ್ಮೆ ಒಂದು ಸ್ಯಾರಿನಾದರೂ ಇವ್ರ ಹತ್ರ ಪರ್ಚೇಸ್ ಮಾಡಿ ನೋಡೋಣ. ಇದರಿಂದ ಅವ್ರಿಗೆ ಯಥೇಚ್ಛವಾಗಿ ಲಾಭ ಆಗಿ ಇವರ ತಲೆಮಾರಿಗೆ ಇದೊಂದು ಕಸುಬು ನಿಲ್ಲದೇ ಇರಲಿ, ಲಾಭ ಹೆಚ್ಚಾಗಿ ಕಂಡಾಗ ನೆಕ್ಸ್ಟ್ ಜನ್ರೇಷನ್ ಅವರು ಕೂಡ ಇದನ್ನು ಮುಂದುವರಿಸೋ ಥರ ಆಗಲಿ. ಅಂದರೆ ದೊಡ್ಡ ಮಟ್ಟಕ್ಕಾದರೆ ಸುಮ್ಮ ಸುಮ್ಮನೆ ಲಾಭ ಇಲ್ಲದೆ ಇದ್ರೂ ಮುಂದುವರಿಸಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಅವರಿಗೂ ಕೂಡ ಯಥೇಚ್ಛವಾಗಿ ಲಾಭ ಆಗಲಿ. ಅವ್ರ ಕೆಲಸಕ್ಕೆ ಲಾಭ ಅಂತಂದರೆ ಅವ್ರೇನು ಕೆಲಸನೇ ಮಾಡದೆ ದುಡ್ಡು ಸಿಗಲಿ ಅಂತ ನಾನು ಹೇಳ್ತಾ ಇಲ್ಲ, ಅವರ ಪರಿಶ್ರಮಕ್ಕೆ ತಕ್ಕಂಥ ಪ್ರತಿಫಲನಾದರೂ ಸಿಗಲಿ ಅನ್ನೋದು ನಮ್ಮ ಒಂದು ವಿಶಸ್ ಅಷ್ಟೇ. ಒಳ್ಳೆಯದಾಗಲಿ ಸರ್, ಪ್ರಶಾಂತ್ ಅವರಿಗೆ ಒಳ್ಳೆಯದಾಗಲಿ, ಬಿಸ್ನೆಸ್ ಏನೋ ದೊಡ್ಡ ಮಟ್ಟಕ್ಕೆ ಹೋಗಲಿ, ಅವರ ಒಂದು ಈ ಕುಲಕಸುಬು ಮುಂದಿನ ತಲೆಮಾರಿಗೂ ಹೋಗೋಷ್ಟು ಲಾಭ ಆಗಲಿ ಅಂತ ಹಾರೈಸ್ತೀನಿ. ನೆಕ್ಸ್ಟ್ ಯಾರಾದರೂ ಸ್ಯಾರಿ ತಗೊಳ್ಳೋರು ಇದ್ದರೆ, ಒಮ್ಮೆ ಕಾಟನ್ ಸ್ಯಾರಿಗಳನ್ನ ತಗೊಳ್ಳೋರು ಇದ್ದರೆ ಟ್ರೈ ಮಾಡಿ, ಇವ್ರ ಹತ್ರ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.